ದಿನ ಮಾನ ಸನಿಯಾಕ ಬಂದಾವೋ, ಚಿತ್ತಿಟ್ಟ ನೀವು ಕೇಳಬೇಕನ್ನ, ಚಿತ್ತಿಟ್ಟ ನೀವು ಕೇಳಬೇಕನ್ನ.
ಸತ್ಯದಿ ದಿನಮಾನ, ಸತ್ಯದಿ ದಿನಮಾನ ಸನಿಹಕ ಬಂದಾವೋ, ಹತ್ತೊತ್ತಿ ಬಂದಾವೋ, ಚಿತ್ತಿಟ್ಟ ನೀವು ಕೇಳಬೇಕನ್ನ, ಚಿತ್ತಿಟ್ಟ ನೀವು ಕೇಳಬೇಕನ್ನ.
ಸತ್ಯದಿ ದಿನಮಾನ, ಸತ್ಯದಿ ದಿನಮಾನ ಸನಿಯಾಕ ಬಂದಾವು, ಹತ್ತೊತ್ತಿ ಬಂದಾವು, ಚಿತ್ತಿಟ್ಟ ನೀವು ಕೇಳಬೇಕಣ್ಣ, ಚಿತ್ತಿಟ್ಟ ನೀವು ಕೇಳಬೇಕಣ್ಣ.
ಸತ್ಯದಿ ದಿನಮಾನ, ಸತ್ಯದಿ ದಿನಮಾನ ಸನಿಹಕ ಬಂದಾವೋ, ಹತ್ತೊತ್ತಿ ಬಂದಾವೋ, ಚಿತ್ತಿಟ್ಟ ನೀವು ಕೇಳಬೇಕನ್ನ, ಚಿತ್ತಿಟ್ಟ ನೀವು ಕೇಳಬೇಕನ್ನ.
ಕರ್ತ ಗುರು ಚನ್ನ ಬಸವಣ್ಣ ಬರುವಾಗ, ಕರ್ತ ಗುರು ಚನ್ನ ಬಸವಣ್ಣ ಬರುವಾಗ ತನ್ನಗಾದವು ಜಗವನ್ನ, ತನ್ನಗಾದಿತು ಜಗವನ್ನ, ಜಗವನ್ನ. ಹಸಿರು ನಾಮದ ಒಡೆಯ ಹರುಸಾಗಿ ಬರುವಾಗ ಮುಸಲ್ಮಾನರ ದಂಡ ಏಳುವುದನ್ನ, ಮುಸಲ್ಮಾನರ ದಂಡ ಏಳುವುದನ್ನ, ಏಳುವುದನ್ನ. ಕಾಚಿಗೆ ಕಡೆ ಮಾಡಿ ಸೋಸಿ ನೋಡಿರಿ ನೀವು, ಪಾಸಿ ಕೋರನು ಬಂದ ನನ್ನ. ಸತ್ಯದಿ ದಿನಮಾನ ಸನಿಹಕ್ಕ ಬಂದಾವು, ಹತ್ತೊತ್ತಿ ಬಂದಾವು, ಚಿತ್ತಿಟ್ಟ ನೀವು ಕೇಳಬೇಕಣ್ಣ.
ಸತ್ಯದಿ ದಿನಮಾನ, ಸತ್ಯದಿ ದಿನಮಾನ ಸನಿಹಕ ಬಂದಾವೋ, ಹತ್ತೊತ್ತಿ ಬಂದಾವೋ, ಚಿತ್ತಿಟ್ಟ ನೀವು ಕೇಳಬೇಕನ್ನ, ಚಿತ್ತಿಟ್ಟ ನೀವು ಕೇಳಬೇಕನ್ನ.
ಚಂಗುಳ ದನದಂತೆ ತಿರುಗುವ ಜಂಗಮರನ, ಗಂಗೋಳಿ ದನದಂತೆ ತಿರುಗುವ ಜಂಗಮರನ ಜಡತೆಯ ಕೇಳುತ್ತಾನನ್ನ, ಅಂಗದೊಳಗಿನ ಲಿಂಗ ತೋರಿಸೆಂದು ಬಗ್ಗಿಸಿ ಬಾಯಿ ಬಾಯಿ ಬಡುತ್ತಾನನ್ನ, ಬಗ್ಗಿಸಿ ಬಾಯಿ ಬಾಯಿ ಬಡುತ್ತಾನನ್ನ. ಭಂಡಾರ ಹಚ್ಚುವ ಬಂಡರಂಡೇರನ್ನೆಲ್ಲ ಕುಂಡಿ ಸುಟ್ಟ ಲೆಕ್ಕ ಕೇಳುತ್ತಾನನ್ನ, ಕುಂಡಿ ಸುಟ್ಟ ಲೆಕ್ಕ ಕೇಳುತ್ತಾನನ್ನ, ಲೆಕ್ಕ ಕೇಳುತ್ತಾನನ್ನ. ಹಿಂದಿನ ಸದಾಶಿವ ಹಿಂದುಂಟು ಹಿಂದುಂಟು ಮುಂದುಂಟು ಮುಂದಾಗುದು ಬರದಿಟ್ಟಾರೇಳಣ್ಣ. ಚಂದ್ರಗಿರಿ ಮೊಮ್ಮಗ ಚಿಕ್ಕ ಹೇಳಿದ ಮಾತು,
ಚಂದ್ರಗಿರಿ ಮೊಮ್ಮಗ ಚಿಕ್ಕ ಹೇಳಿದ ಮಾತು,
ಚಂದ್ರಗಿರಿ ಮೊಮ್ಮಗ ಚಿಕ್ಕ ಹೇಳಿದ ಮಾತು,
ಚಂದ್ರಗಿರಿ ಮೊಮ್ಮಗ ಚಿಕ್ಕ ಹೇಳಿದ ಮಾತು, ಚಿಕ್ಕ ಹೇಳಿದ ಮಾತು,
ಚಿಕ್ಕ ಹೇಳಿದ ಮಾತು, ಚಿಕ್ಕ ಹೇಳಿದ ಮಾತ. ಚಂದ್ರಗಿರಿಯ ಮೊಮ್ಮಗ ಚಿಕ್ಕಯ್ಯ ಹೇಳಿದ ಮಾತ ಚಿತ್ತಿಟ್ಟ ಕೇಳಬೇಕಣ್ಣ, ಚಿತ್ತಿಟ್ಟ ಕೇಳಬೇಕಣ್ಣ. ಎಚ್ಚರವಾಗಿರಿ ಎಚ್ಚರವಾಗಿರಿ ಸತ್ಯ ಶರಣರು ನೀವು, ಎಚ್ಚರವಾಗಿರಿ. ಹೆಚ್ಚಿನ ಭೂತಿದು ಮುಚ್ಚಿದ ಕೀಚವ ಬಿಚ್ಚುತ್ತ ಬರುತ್ತದ.
ಎಚ್ಚರವಾಗಿರಿ ಎಚ್ಚರವಾಗಿರಿ ಸತ್ಯ ಶರಣರು ನೀವು ಎಚ್ಚರವಾಗಿರಿ. ಹೆಚ್ಚಿನ ಭೂತಿದು ಮುಚ್ಚಿದ ಕೇಚವ ಬಿಚ್ಚುತ್ತ ಬರುತ್ತದ.
ಸಚ್ಚಿದಾನಂದನ ಶರಣರು ನೀವು, ಸಚ್ಚಿದಾನಂದನ ಶರಣರು ನೀವು, ಹುಚ್ಚು ಹತ್ತಿ ಹೊರಳಾಡಲು ಬೇಡಿರೋ, ಹುಚ್ಚು ಹತ್ತಿ ಹೊರಳಾಡಲು ಬೇಡಿರೋ, ಹೊರಳಾಡಲು ಬೇಡಿರೋ. ಎಚ್ಚರವಾಗಿರಿ ಸತ್ಯ ಶರಣರು ನೀವು, ಎಚ್ಚರವಾಗಿರಿ. ಹೆಚ್ಚಿನ ಭೂತಿದು ಮುಚ್ಚಿದ ಕಿಚ್ಚವ ಬಿಚ್ಚುತ್ತ ಬರುತ್ತದ, ಬಿಚ್ಚುತ್ತ ಬರುತ್ತದ.
ಎಚ್ಚರವಾಗಿರಿ ಎಚ್ಚರವಾಗಿರಿ ಸತ್ಯ ಶರಣರು ನೀವು ಎಚ್ಚರವಾಗಿರಿ. ಹೆಚ್ಚಿನ ಭೂತಿದು ಮುಚ್ಚಿದ ಕೇಚವ ಬಿಚ್ಚುತ್ತ ಬರುತ್ತದ.
ನಿತ್ಯಾನಂದ ಕೊಡುವುದಕ್ಕಾಗಿ, ನಿತ್ಯ ಆನಂದ ಕೊಡುವುದಕ್ಕಾಗಿ ಸೃಷ್ಟಿಕರ್ತನು ಬಂದಾನೋ ಸಾಗಿ. ಸತ್ಯ ಶರಣರು ಹೋಗಿ ಪ್ರೀತಿಲಿ ಅವನಿಗೆ ಮನಸ್ಸನ್ನು ಬಾಗಿ, ಮನಸ್ಸನ್ನು ಬಾಗಿ. ಸತ್ತ ಹೆಣಗಳು ಬತ್ತಲೆ ಕುಣಿದಾಡುತ್ತ ಬರುವವೋ, ಬತ್ತಲೆದ್ದು ಕುಣಿದಾಡುತ್ತ ಬರುವವೋ. ಸುತ್ತೆಲ್ಲ ನೋಡಲು ಮತ್ತೇರಿ ಬರುವಳೋ, ಅಜ್ಞಾನವೆಂಬ ಕತ್ತಲೆಯೊಳಗೆ ಸುಳಿದಾಡಲು ಬೇಡಿರೋ, ಕತ್ತಲೆಯೊಳಗೆ ಸುಳಿದಾಡಲು ಬೇಡಿರೋ, ಸುಳಿದಾಡಲು ಬೇಡಿರೋ. ಎಚ್ಚರವಾಗಿರಿ ಸತ್ಯ ಶರಣರು ನೀವು, ಎಚ್ಚರವಾಗಿರಿ ಹೆಚ್ಚಿನ ಭೂತಿದು ಮುಚ್ಚಿದ ಕಿಚ್ಚವ ಬಿಚ್ಚುತ್ತ ಬರುತ್ತದ.
ಎಚ್ಚರವಾಗಿರಿ, ಎಚ್ಚರವಾಗಿರಿ, ಸತ್ಯ ಶರಣರು ನೀವು ಎಚ್ಚರವಾಗಿರಿ. ಹೆಚ್ಚಿನ ಭೂತಿದು ಮುಚ್ಚಿದ ಕೇಚವ ಬಿಚ್ಚುತ್ತ ಬರುತ್ತದ.
ವಿಷ್ಣು ಬೆಸಿಗೆ ಬಂತು,
ಆ ಆ.
ವಿಷ್ಣು ಬೆಸಿಗೆ ಬಂತು, ಪಟ್ಟಕ ಜನ ಹೊರತು ಮುಟ್ಟಿ ಮಾತಿನ ಗುರುತು. ಕಷ್ಟ ಆದಿತು ಸತ್ಯವಾದ ಸುಖ, ಕಷ್ಟ ಆದರೂ ಸತ್ಯವಾದ ಸುಖ. ಸೃಷ್ಟಿಗೆ ಬಸವನು ಪಟ್ಟಕ್ಕೆ ಬಂದಾನು, ಹುಟ್ಟಿದ 10 ಅವತಾರದಲ್ಲಿದ್ದ ಶ್ರೀಕೃಷ್ಣ ಪರಮಾತ್ಮನು ಇವನು, ಶ್ರೀಕೃಷ್ಣ ಪರಮಾತ್ಮನು ಇವನು, ಇವನು. ಸೃಷ್ಟಿಗೆ ಬಸವನು ಪಟ್ಟಕ್ಕೆ ಬಂದಾನು,
ಪಟ್ಟಿಗೆ ಬಸವನು ಪಟ್ಟಕ್ಕೆ ಬಂದಾನ, ಪಟ್ಟಕ್ಕೆ ಬಂದಾನ.
ಪಟ್ಟಕ್ಕೆ ಬಂದಾನು, ಪಟ್ಟಕ್ಕೆ ಬಂದಾನು. ಹುಟ್ಟಿದ 10 ಅವತಾರದಲ್ಲಿದ್ದ ಶ್ರೀಕೃಷ್ಣ ಪರಮಾತ್ಮನು ಇವನು, ಪರಮಾತ್ಮನು, ಪರಮಾತ್ಮನು. ಸೃಷ್ಟಿಗೆ ಪತಿಯು ಸಾರ್ವಾಡಧೀಶ್ವರ ಚಿಕ್ಕಯ್ಯ, ಮುಟ್ಟಿ ಹೇಳಿದ ವಾಕ್ಯ ನಿಜವೆನ್ನಿರೋ, ಮುಟ್ಟಿ ಹೇಳಿದ ವಾಕ್ಯ ನಿಜವೆನ್ನಿರೋ. ಎಚ್ಚರವಾಗಿರಿ ಸತ್ಯ ಶರಣರು ನೀವು, ಎಚ್ಚರವಾಗಿರಿ ಹೆಚ್ಚಿನ ಭೂತಿದು ಮುಚ್ಚಿದ ಕಿಚ್ಚವ ಬಿಚ್ಚುತ್ತ ಬರುತ್ತದ.
ಓಂ ನಮ ಶಿವಾಯ, ಓಂ ನಮ ಶಿವಾಯ,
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 ಓಂ ನಮ ಶಿವಾಯ ನಮ,
ಓಂ ನಮ ಶಿವಾಯ ನಮಃ,
ನಮ ಶಿವಾಯ ನಮಃ.
ಓಂ ನಮ ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಶಿವಾಯ ನಮಃ.
ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಸಾಂ ಶಿವ ಓಂ ಶಿವ.
ಸಾಂ ಶಿವ ಓಂ ಶಿವ.
ಸಾಂ ಶಿವ ಓಂ ಶಿವ ಸಂಬ ಸದಾ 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 ಶಿವ.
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 ಸಾಂ ಶಿವ ಓಂ ಶಿವ.
ಸಾಂ ಶಿವ ಓಂ ಶಿವ.
ಸಾಂ ಶಿವ.
ಓಂ ಶಿವ.
ಸಾಂ ಶಿವ.
ಓಂ ಶಿವ.
ಸಾಂ ಶಿವ.
ಓಂ ಶಿವ.
ಸಾಂಬ ಶಿವ ಹರ ಮಹಾದೇವ.
ಕೂಡಿದಂಥ ಸಕಲ ಸದ್ಭಕ್ತರಿಗೆ ಧನ್ಯವಾದಗಳು.